ನೋಡಿ, ನಾನು ಆವಾಗವಾಗ ಹೇಳ್ತಾ ಇರ್ತೀನಿ. ನೋಡಿ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಈ ರೀತಿ ಬಿದಿರುಗಳು ಬೀಳ್ತಾನೆ ಇರ್ತದೆ. ಕಾರಣ ಏನಪ್ಪ ಅಂದರೆ ಮಳೆಗಾಲದಲ್ಲಿ ಹೇಗೆ <laughs> ಮಳೆ ಸಂದರ್ಭದಲ್ಲಿ ನೋಡಿ ಈ ರೀತಿ ಆಯ್ತಿದ್ರೆ ನೋಡಿ ವಾಹನ ಸವಾರರಿಗೆ ಬಸ್ಸು ವಾಹನ ನೋಡಿ ಇವತ್ತು ಅಮಾಸೆ ಇದೆ. ನೋಡಿ, ಇಂತಹ ಸಂದರ್ಭದಲ್ಲಿ ಈ ರೀತಿ ಆದರೆ ಎಷ್ಟು ಸಮಸ್ಯೆ ಆಗುತ್ತೆ ವಾಹನ ಸವಾರರಿಗೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ, ಈ ರೀತಿ ಆಗಿದೆ. ಸೊ ಇದು ರಸ್ತೆ ಉದ್ದಕ್ಕೂ ಏನು ನಮ್ಮ ಕೊಕ್ಕರೆ ಬಸ್ ನಿಲ್ದಾಣದಿಂದ ಸ್ವಲ್ಪ ಮುಂದೆ ಬಂದರೆ ರಸ್ತೆ ಉದ್ದಕ್ಕೂ ಇದೇ ತರಹ ಪರಿಸ್ಥಿತಿ. ಸೊ ಮಳೆ ಬರೋದ್ರಿಂದ ಇದು ಯಾರ ಗಮನಕ್ಕೂ ಹೋಗಿಲ್ಲ. ಸೊ ನೋಡೋಣ, ಮುಂದೆ ಹೋಗ್ತೀನಿ, ಅಲ್ಲಿ ಸಂಬಂಧಪಟ್ಟವ್ರಿಗೆ ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ನೋಡಿ, ರಸ್ತೆ ಉದ್ದಕ್ಕೂ ಈ ರೀತಿ ಬೀಳ್ತಾ ಇರ್ತದೆ. ನೋಡಿ, ಈ ಥರ ಬಸ್ ಬಂತು, ಏನು ಮಾಡೋದು ನೋಡಿ, ಈ ರೀತಿ ಆದರೆ ಬಹಳ ಕಷ್ಟ ಕಣ್ರಿ, ಬಹಳ ಕಷ್ಟ. ನೋಡಿ, ಒನ್ ವೇ ಆಗೋಯ್ತು ಈಗ. ಸೊ ಏನೋ ವಾಹನ ಸವಾರರಿಗೆ ಸಂಚಾರ ತುಂಬ ಹದಗೆಟ್ಟ ಒಂದು ಪರಿಸ್ಥಿತಿ ನೋಡಿ ಈ ಥರ ಮಳೆಗಾಲದಲ್ಲಿ ಸಂಭವಿಸ್ತದೆ. ಸೊ ರಸ್ತೆ ಉದ್ದಕ್ಕೂ ಇದೇ ತರಹದ ಬಿದಿರು ಇರೋದ್ರಿಂದ ಬಿದಿರುಗಳನ್ನು ಸಂಬಂಧಪಟ್ಟವರು ತೆರವುಗೊಳಿಸ್ತಾರೆ, ತುಂಬ ಒಳಿತು. ಸೊ ಏನಿಲ್ಲ, ಇದು ತೆರವುಗೊಳಿಸ್ಬೇಕಂತ ಏನಿಲ್ಲ. ಸೊ ಏನು ಈ ಥರ ನಿಂತಿದೆ ಅದನ್ನ ತಗ ಬಾಗಿಸ್ತಾರೆ, ಆಯಿತು ಅಷ್ಟೇ. ಎಲ್ಲ ಸಂಪೂರ್ಣವಾಗಿ ಒಣಗೋಗಿದೆ, ರಸ್ತೆಗೆ ಬೀಳ್ತಾ ಇರ್ತದೆ. ಸೊ ಇದ್ರ ಬಗ್ಗೆ ಯಾರೂ ಸಹ ಕಾಳಜಿಯನ್ನು ವಹಿಸ್ತಾ ಇಲ್ಲ. ಸಂಚಾರಕ್ಕೆ ತುಂಬ ಅವ್ಯವಸ್ಥೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ನಾನು ಹೇಳ್ತಾ ಇರ್ತೀನಿ, ನಾನು ಆಗಾಗ ನಾನು ಪ್ರಸಾರ ಮಾಡ್ತಾ ಇದ್ದೆ. ಸೊ ಬಿದಿರು ಅಪಾಯದ ಪರಿಸ್ಥಿತಿಯಲ್ಲಿದೆ, ಬೀಳುವ ಸಾಧ್ಯತೆ ಇದೆ, ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಅದರಂತೆ ಇವತ್ತು ಅಮಾವಾಸ್ಯೆ ದಿವಸ ದಿನಾಂಕ 30/11/2024ರಂದು ಈ ರೀತಿ ಬಿದಿರು ರಸ್ತೆಗೆ ಉರುಳಿದೆ. ನೋಡಿ, ಸಂಚಾರಕ್ಕೆ ತುಂಬಾ ಕಷ್ಟ, ಅರ್ಥ ಆಯ್ತಾ? ಸೊ ಇದೇ ತಾಳಬೆಟ್ಟದಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೂ ಸಹ ಒಂದು ಬಿದಿರು ಬಿದ್ದಿದೆ. ಸೊ ಬಿದ್ದು ಸುಮಾರು ಒಂದು 2 ವಾರ ಆದರೂ ಯಾರೂ ಸಹ ಅದನ್ನು ತೆರವುಗೊಳಿಸಿಲ್ಲ. ದಯವಿಟ್ಟು ಸಂಬಂಧಪಟ್ಟವ್ರು ಇದನ್ನ ತೆರವುಗೊಳಿಸ್ರಪ್ಪ. ನಾನು ಯಾಕೆ ಮಾಡಬೇಕು, ನೀನು ಯಾಕೆ ಮಾಡಬೇಕು ಅಂತ ದಯವಿಟ್ಟು ಒಬ್ರಿಗೊಬ್ರು ವಾದ ವಿವಾದ ಮಾಡಬೇಡಿ. ಇದರಿಂದ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದನ್ನ ನಾನು ಬಯಸ್ತೀನಿ. ಸೊ ದಯವಿಟ್ಟು ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗದಂತೆ ದಯವಿಟ್ಟು ಮುಂಜಾಗ್ರತೆ ಕ್ರಮವಾಗಿ ಏನು ರಸ್ತೆ ಉದ್ದಕ್ಕೆ ಎಲ್ಲೆಲ್ಲಿ ಬಿದಿರಿದೆ ಅದನ್ನೆಲ್ಲ ಗುರುತಿಸಿ, ಯಾವುದೆಲ್ಲ ಅಪಾಯದ ಪರಿಸ್ಥಿತಿಲಿದೆ ಅದನ್ನೆಲ್ಲ ಗುರುತಿಸಿ ತೆರವುಗೊಳಿಸಿ. ಸೊ ಇದು ಒಂದು ಮನವಿ ಅಷ್ಟೇ. ಇಲ್ಲಿ ಯಾವುದೇ ತರಹದ ಸ್ವಾರ್ಥ ಇಲ್ಲ, ಯಾವುದೇ ತರಹದ ದುರುದ್ದೇಶಗಳಿಲ್ಲ. ಸೊ ಪ್ರವಾಸಿಗರಿಗೆ ಯಾವುದೇ ತರಹದ ಅಪಘಾತಗಳಾಗದಂತೆ ಮುಂಜಾಗ್ರತೆಯನ್ನು ವಹಿಸಿ ಅಂತ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಧನ್ಯವಾದಗಳು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಜೋಪಾನ ಬನ್ನಿ, ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ.